Jungle. Audio Jungle.
Documents ಎಲ್ಲ ಕೊಟ್ಟಿದ್ದೀವಿ. ಯಾವ ತರ ಕೆ ವಿ ಪ್ರಸಾದ್ ಅವರು ಇವರು ವಿಚಾರವಾಗಿ ಡೂಪ್ಲಿಕೇಟ್ ಡಾಕ್ಯುಮೆಂಟ್ ಸೃಷ್ಟಿ ಮಾಡಿದ್ದಾರೆ ಅಂದ್ರೆ, ಇವರು ಮೂಲತಃ ದಲಿತರು, ಈಗಲೂ ದಲಿತರೆ. ಎಸ್ ಸಿ ಸರ್ಟಿಫಿಕೇಟ್ ಐತೆ, ಅದು ನಾನು ನಿಮ್ಗೆ ಕೊಟ್ಟಿದ್ದೀನಿ. ಆ ಕೆ ವಿ ಪ್ರಸಾದ್ ಹತ್ರ ಅವರು ಗುಲಾಮ್ ಇನ್ನೊಬ್ಬ ಇದ್ದಾನೆ, ಪ್ರತಾಪ್ ಸಿಂಹ ಅಂತ ಅವನ ಹೆಸರು, ಪ್ರತಾಪ್ ಸಿಂಹ ಅಂತ. ಈ ವ್ಯಕ್ತಿ ಏನ್ ಮಾಡ್ತಾನೆ, ಪ್ರತಿಯೊಂದು ಜಮೀನಿಗೂ ನಕಲಿ ದಾಖಲೆಗಳು ಸೃಷ್ಟಿ ಮಾಡುವಂಥದ್ದು, ಜಮೀನ್ ಕಬಳಿಸ್ಕೊಳ್ಳೋಂಥದ್ದು, ಕಾಂಪೌಂಡ್ ಹಾಕೊಳ್ಳೋಂಥದ್ದು. ಏನ್ ಈ ಸರ್ವೆ ನಂಬರ್ ನೂರ ಸಾರಿ ನಲವತ್ತೇಳು ಇದೆ, ಇದು ಇವ್ರದ್ದು ಕೋಡಿ ಆಗುತ್ತೆ. ಕೋಡಿಯಾಗಿ ಹೊಸ ನಂಬರು ನೂರ ಎರಡು ಬರುತ್ತೆ. ಈ ಪ್ರತಾಪ್ ಸಿಂಹ ಅನ್ನೋ ವ್ಯಕ್ತಿ ಏನ್ ಮಾಡ್ತಾನೆ, ಇವ್ರ ವಿಚಾರವಾಗಿ ಇವ್ರ ತಂದೆ ಕುರುಬ ಸಮುದಾಯ, ಇವರು ದಲಿತರಲ್ಲ ಅಂತ ಹೇಳ್ಬಿಟ್ಟು ಕುರುಬ ಸಮುದಾಯ ಅಂತ ಹೇಳ್ಬಿಟ್ಟು ಡೂಪ್ಲಿಕೇಟ್ ಸರ್ಟಿಫಿಕೇಟ್ಸ್ ಕೊಟ್ಟು, ನೋಡಿ ಅವ್ರದ್ದು ಒರಿಜಿನಲ್ ಹೋಗ್ಬಿಟ್ಟು ಡೂಪ್ಲಿಕೇಟ್ ಸೇಲ್ ಡೀಡ್ ಮಾಡ್ಕೊಂತಾರೆ. ಅಲ್ಲಿ ಉಚ್ಚಯ್ಯ ಬಂದು ಕುರುಬ by community, caste by Kuruba, ಮತ್ತೆ ಯಾವುದೇ ವಂಶಸ್ಥರಿಲ್ಲ ಅಂತ ಹೇಳ್ಬಿಟ್ಟು ಡೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ ಅಂದ್ರೆ ಅಪ್ಪ ಅಮಾಯಕ ಪಾಪ ಏನು ಗೊತ್ತಿರಲ್ಲ ಆ ಒಂದು ಸಿಚುವೇಶನ್ ಅಲ್ಲಿ ಈ ತರ ಡೂಪ್ಲಿಕೇಟ್ ಸರ್ಟಿಫಿಕೇಟ್ಸ್ ಮಾಡ್ಕೊಂಡು ಇವರು ಜಮೀನುಗಳಿಗೆಲ್ಲ ಕೇಸಲ್ಲಿ ವಜಾ ಮಾಡಿ ಇವರು ನ್ಯಾಯ ದೊರಕಿಸ್ಕೊಡ್ಬೇಕು. ಮತ್ತೆ ಈ ಕೆ ವಿ ಪ್ರಸಾದ್, ಭೂಗಳ್ಳ ಕೆ ವಿ ಪ್ರಸಾದ್ ಮತ್ತೆ ಪ್ರತಾಪ್ ಸಿಂಹ ಮೇಲೆ ಅಟ್ರಾಸಿಟಿ ಕಾಯ್ದೆಯಡಿ ಪ್ರಕರಣ ದಾಖಲಾಗಬೇಕು ಅಂತ ಹೇಳ್ಬಿಟ್ಟು ಈಗಾಗಲೇ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಮಾನ್ಯ ಜಿಲ್ಲಾ ಉಪ ವಿಭಾಗಾಧಿಕಾರಿಗಳಿಗೆ ಮತ್ತೆ ತಹಸೀಲ್ದಾರ್ಗೆ ಮೂವರ್ಗೂ ಮನವಿ ಕೊಟ್ಟಿದ್ದೀವಿ. ಮತ್ತೆ ಈ- ಈಗಾಗಲೇ ಈ ಜಮೀನಿನ ಮೇಲೆ ಸ್ಟೇನು ಇದೆ. ಈಗಾಗಿ ಯಾರು ಕೆ ವಿ ಪ್ರಸಾದ್ ಅಂತಿದ್ದಾನೆ ಆ ವ್ಯಕ್ತಿ ಮೇಲೆ, ಮತ್ತೆ ಪ್ರತಾಪ್ ಸಿಂಹ ಅಂತಿದ್ದಾನೆ. ಸರ್, ಪ್ರತಾಪ್ ಸಿಂಹ ಅನ್ನೋ ವ್ಯಕ್ತಿ ಮಾಡಿರೋಷ್ಟು ಅಂದ್ರೆ ಕಳ್ತನ ಮಾಡಿರೋಷ್ಟು, ಇವಾಗ B N S Act three nought two three nought three ಏನಾಗಿದೆ, ಸರ್ಕಾರಿ ಆಸ್ತಿಗಳನ್ನ ಕಳ್ತನ ಮಾಡೋಂಥದ್ದು, ನಕಲಿ ದಾಖಲೆಗಳು ಸೃಷ್ಟಿ ಮಾಡೋದು, ಇವೆಲ್ಲ ಏನೈತೆ, ಬಹುಶಃ ನಮ್ಮ ಇಡೀ ಬೆಂಗಳೂರು ಜಿಲ್ಲೆ, ಗ್ರಾಮಾಂತರ ಜಿಲ್ಲೆ ಆಗ್ಬೋದು, ನಗರ ಜಿಲ್ಲೆ ಆಗ್ಬೋದು, ಈ ಪ್ರತಾಪ್ ಸಿಂಹ ಮಾಡಿರೋಷ್ಟು ಡೂಪ್ಲಿಕೇಟ್ ಯಾರು ಮಾಡಿಲ್ಲ ಅಂತ ವ್ಯಕ್ತಿ ಇವತ್ತು.